Super bro, super super ಆಗಿದೆ.
Super bus,
super. ಇನ್ನೊಂದ್ಸರಿ ನೋಡ್ಬೇಕು.
ಸೂಪರ್ ಮೂವಿ, ಸೂಪರ್. ಇಡೀ ಪ್ರಪಂಚದಲ್ಲೇ ನಮ್ಮಂತ Upendra ಅವರು ಇಲ್ಲಿ ಹುಟ್ಟಿದ್ದಾರೆ ಅಂತಂದ್ರೆ ನಾವು ಗ್ರೇಟು, ನೀವು ಗ್ರೇಟು. ನಾನ್ ಬದಲಾಗಿದ್ದೀನಿ ಪ್ರಜಾಕೀಯಕ್ಕೆ, ನೀವು ಬದಲಾಗಿ ರಾಜಕೀಯ ಅನ್ನೋದನ್ನ ಒಡೆದೋಡ್ಸಿ ಪ್ರಜಾಕೀಯದನ್ನ ತಗೋಬರ್ಬೇಕು. Super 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 hit cinema, super hit cinema U I. ನಾನ್ ಬದಲಾಗಿದ್ದೀನಿ, ನೀವು ಬದಲಾಗಿ. ಬೇಡದೇ ಇರೋದನ್ನ ಮಾಧ್ಯಮದಲ್ಲೆಲ್ಲ ತೋರ್ಸಕ್ ಹೋಗ್ಬೇಡಿ. ಬೇಕಾಗಿರೋದನ್ನ ಮಾತ್ರ. ಸಮಾಜಕ್ಕೆ ಏನ್ ಬೇಕು, ಸಮಾಜಕ್ಕೆ ಏನ್ ಬೇಕು ಅದು ಎಂಟರ್ಟೈನ್ಮೆಂಟು, ಬೆತ್ತಲೆ, ಬ್ರೇಕಿಂಗ್ ನ್ಯೂಸು, ಬೇಡದೇ ಇರೋದು, ಜಾತಿ ಧರ್ಮ ಇವೆಲ್ಲ ಬಿಟ್ಟೋಗ್ಲು ಕಿತ್ತೋಗ್ಲು. ನಾನ್ ಬದಲಾಗಿದ್ದೀನಿ, ಪ್ರಜಾಕೀಯಕ್ಕೆ ಸಪೋರ್ಟ್ ಮಾಡಿ, ಇಡೀ ರಾಜ್ಯ ನಮ್ಮ ಹೆಸರಾಗ್ಲಿ. Thank you.
Super movie ಮಾತ್ರ ಸೂಪರ್. ಎಲ್ಲ ಫಸ್ಟ್ ಡೇ ಫಸ್ಟ್ ಬಂದ್ ನೋಡಿ.
ಹಣ್ಣು ಕಚ್ಚೋಕು ಮುಂಚೆ, ಹೆಣ್ಣು ಬಿಚ್ಚೋಕು ಮುಂಚೆ ಉಪ್ಪಿ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿದ್ರೇನೆ ಬೆಲೆ ಜಾಸ್ತಿ.
ನೀವು ಪಿಕ್ಚರ್ ಬಂದು Upendra ಪಿಕ್ಚರ್ ಥಿಯೇಟರ್ ನೋಡ್ಬೇಕು, ಇಲ್ಲ ಏ- ಅರ್ಥ ಆಗಲ್ಲ ಯಾರಿಗೂ. ಥಿಯೇಟರ್ ಬಂದು ನೋಡಿದ್ರೆ ಅರ್ಥ ಆಗೋದು.
Super super super.
Super ಆಗಿದೆ ಸರ್.
ಸರ್, ಚೆನ್ನಾಗಿದೆ ಫಿಲಮು.
ಫೋಕಸ್, ಕಾಮ್ ಆಗಿ, ಕೂಲ್ ಆಗಿ ಕಾನ್ಸಂಟ್ರೇಟ್ ಮಾಡಿ ಮೂವಿ ನೋಡಿ.
ಕಾನ್ಸಂಟ್ರೇಟ್ ಮಾಡಬೇಕು. ಏನಂದರೆ ಜೀವನದಲ್ಲಿ ಅಡಚಣೆಗಳು ತುಂಬ ಬರುತ್ತೆ. ನಿಮಗೆ ಏನು ಗೋಲ್ ಓರಿಯೆಂಟೆಡ್ ಇದೆಯೋ ಅದ್ರ ಅದ್ರ ಕಡೆನೇ ಹೋಗಿ ಅಂತ ಸಂದೇಶ ಕೊಟ್ಟಿದ್ದಾರೆ. ಸಂದೇಶ ಕೊನೆಗೆ ನಮಗೆ ಬಿಟ್ಟಿದ್ದಾರೆ. ನೀವು ಜೀವನದಲ್ಲಿ ಎಷ್ಟೇ ಅಡಚಣೆಗಳು ಬಂದರೂ ಒಂದೇ ದಿಕ್ಕಲ್ಲಿ ಹೋಗಿ.
ಸರ್, ರೀಲಲ್ಲಿ ನೋಡಿದ್ದು ರಿಯಾಲಿಟಿ, ರಿಯಾಲಿಟಿಯಲ್ಲಿರೋದು ರೀಲು.
ಫೋಕಸ್ ಮೇಲೆ ಫುಲ್ ಫೋಕಸ್.
ಬಿಟ್ಟಿದ್ದಾರೆ ನಮ್ಗೆ. ಈ ನಾಮ ಹಾಕಿರೋದು ಇಲ್ಲಿದೆ, ಯಾರಿಗೂ ಕಾಣ್ತಾ ಇಲ್ಲ. ನಿಮ್ಗೂ ನಾಮ ಹಾಕಿದ್ದಾರೆ, ನಮಗೂ ನಾಮ ಹಾಕಿದ್ದಾರೆ, ನಾಮ ಹಾಕ್ತಾನೆ ಇರ್ತಾರೆ. ಅವಾಗ ಹಾಕಿರೋ ನಾಮ ಅದು ಯಾವತ್ತೂ ಹೋಗಲ್ಲ. ಈ ಮೂವಿಯಲ್ಲಿ ಎರಡ್ ತರ ತೋರಿಸಿದ್ದಾರೆ. ಯಾರ ಹತ್ರ ದುಡ್ಡು ಇರುತ್ತೆ, ಅಧಿಕಾರ ಇರುತ್ತೆ, ಅವ್ರವ್ರ ಸ್ವಾರ್ಥಕ್ಕೋಸ್ಕರ ಜನಗಳನ್ನ ಬಳಸ್ಕೊಂತಾರೆ. ನಮ್ ಜನಗಳಿಗೆಲ್ಲ ಇದು ಗೊತ್ತಿದ್ರು ನಾವು ದಿನ ಮತ್ತು ಸಲ ಮಾಡ್ಕೊಂಡು ನೀನ್ ಆ ಜಾತಿ, ನೀನ್ ಈ ಜಾತಿ, ನಾನ್ ಹಿಂಗೆ ಸಪೋರ್ಟ್ ಮಾಡೋದಂತೀವಿ. ಅದಿರ್ಬಾರ್ದು. ಯಾರ್ಯಾರಿಗೆ ಜನಗಳಿಗೆ ಸಮಸ್ಯೆಗೆ ಯಾರು ಪರಿಹಾರ ಕೊಡ್ತಾರೋ ಅದಕ್ಕೋಸ್ಕರ ನಾವು ಮೇನ್ ಆಗಿ ನಾವು ಅವ್ರಿಗೆ ಸಪೋರ್ಟ್ ಮಾಡ್ಬೇಕು. ಇವ್ರು ನಮ್ ಜಾತಿ ಅವ್ರಿಗೆ ತಕ್ಷಣ ಇವ್ರಿಗೆ ಓಟ್ ಹಾಕೋದು, ಅಥವಾ ಇವ್ರು ನಮ್ ಕ್ಯಾಸ್ಟ್ ಅಂದ ತಕ್ಷಣ ಇದಾಕೋದು, ಅಲ್ಲೆಲ್ಲ ಹಿಂದೂ ಮಹಾಗಣಪತಿ ಅಂದ ತಕ್ಷಣ ಹೋಗೋದು, ಅಲ್ಲೆಲ್ಲ ಜೈ ಶ್ರೀರಾಮ್ ಅನ್ನೋದು ಜಗಳ ಆಗೋದು, ಇದರಿಂದ ನಮಗ್ ಲಾಸು. ಅಲ್ಲಿ ಒಂದು ತೋರಿಸ್ತಾರೆ ಜಗಳ ಆಗುತ್ತೆ ಅಂತ, ಆ ಜಗಳದಿಂದ ಜನಗಳಿಗೆ ಲಾಸ್ ಆಗುತ್ತೆ ಹೊರತು ಲೀಡರ್ಗಳಿಗೆ ಏನು ಆಗಲ್ಲ. ಲೀಡರ್ಗಳು ಬೇಳೆ ಬೇಳೆ ಬೇಯಿಸ್ಕೊಂತಾರೆ ಅಷ್ಟೇ. ನಮ್ಮಂತ ಯೂತ್ಸ್ ಇಂದ, ನಮ್ಮಿಂದನೇ ಈ ದೇಶ. ನಾವ್ ಚೆನ್ನಾಗ್ ತಗೊಂಡೋದ್ರೆ ಮುಂದೆ ನಾವು ಉದ್ಧಾರ ಆಗ್ತೀವಿ. ಉಪ್ಪಿ ಸರ್ ಅಂದ್ರು,
ಈ ಸಿನಿಮಾ ನೋಡಿ ಏನ್ ಪ್ರೇರಣೆ ಆದ್ರೆ ಹಾಗಾದ್ರೆ ನೀವು?
ಈ ಮೂವಿ ನೋಡ್ಬಿಟ್ಟು ವೋಟರ್ ಕಾರ್ಡ್ ಏನೈತಲ್ಲ ಅದನ್ನೇ ಅರ್ಧ ಬಿಸಾಕ್ಬಿಡೋಣ ಅನ್ಸ್ಬಿಡ್ತು voter I D first. Uppi sir ಏನಂದ್ರು ಗೊತ್ತಾ, ಈ ಮೂವಿ ನೋಡಿದ್ಮೇಲೆ ಎರಡೈತೆ, ಒಂದು ಕುತ್ಕೊಂಡ್ಮೇಲೆ ಕುತ್ಕೊಳ್ಳಿ, ಇಲ್ಲ ನೀವು ಹೋಗ್ತಾರಿ ಮುಂದೆ ಅಂದ್ರು. ನಮಗೆ ಮನವರಿಕೆ ಆಗಿದೆ ಈ ಮೂವಿಯಿಂದ, ನಮ್ಮಿಂದ ಏನೋ ಚೇಂಜ್ ಮಾಡ್ಬೋದು. ಅದನ್ನ ಉಪ್ಪಿ ಸರ್ ತೋರಿಸಿದ್ದಾರೆ. ಅಲ್ಲಿ ಕ್ಲಿಯರ್ ಆಗಿ ಎಲ್ಲ ಗೊತ್ತಿರುತ್ತೆ ನಮ್ಗೆ, ಯಾವ್ದ್ ಮಾಡಿದ್ರೆ ಕರೆಕ್ಟ್, ಯಾವ್ದ್ ಮಾಡಿದ್ರೆ ತಪ್ಪು ಅಂತ. ಆದ್ರೂ ನಾವು ಅಯ್ಯೋ ಅವ್ರೇನಂತಾರೆ, ಅಯ್ಯೋ ಇವ್ರೇನಂತಾರೆ ಅಂತ ಎದುರ್ಕೊಂಡೇ ಇರ್ತೀವಿ. ಹಂಗಿರ್ಬಾರ್ದು, ನಾವು ಕೇರ್ ಮಾಡಬಾರ್ದು, ಜೀವನದಲ್ಲಿ ನುಗ್ಬೇಕು. ಉಪ್ಪಿ ಸರ್ದು ಮೂವಿ ಹೆಂಗಿರುತ್ತಂದ್ರೆ ಕ್ಲಿಯರ್ ಕಟ್ ಆಗಿರುತ್ತೆ. ಇವಾಗ ಬಹಳ ಜನ ಈ ಮೂವಿ ನೋಡಿದ್ಮೇಲೆ ಫ್ಯಾಮಿಲಿ ಐಡಿಯಾಸ್ ಬರಬಾರ್ದು ಅದು ಇದು ಅಂತಾರೆ. ಏನ್ ಸರ್ ವೆಬ್ ಸೀರೀಸ್ ನೋಡ್ತೀರಾ, ಅದು ಇದು ನೋಡ್ತೀರಾ, ಅದ್ರಲ್ಲೆಲ್ಲ ನಿಮ್ಗೇನು ಗೊತ್ತಿಲ್ವಾ? ಸಣ್ಣ ಸಣ್ಣ ಮಕ್ಳಿಗಿಂದ ಹಿಡಿದು ದೊಡ್ಡದವ್ರಿಗೂ ಅಡಲ್ಟ್ ಕಂಟೆಂಟ್ ನೋಡ್ತೀರಾ. ಇಂಥ ಮೂವಿ ನೋಡಿ ಸಪೋರ್ಟ್ ಮಾಡಿ ಸರ್, ಎಷ್ಟು ಚೆನ್ನಾಗಿದೆ, ತುಂಬಾ ಖುಷಿ ಆಯ್ತು ಸರ್. Thank you.
ಅಲ್ಲಿ ಸ್ವಲ್ಪ ಅರ್ಥ ಆಗಿಲ್ಲ, ಕನ್ಫ್ಯೂಷನ್ ಇರುತ್ತೆ. ಇವಾಗ ಹೇಗೆ ಅನಿಸ್ತಾ ಇದೆ?
ಒಂದೊಂದು ಸತ್ಯ, ಇಂಥ ಒಂದು ಸ್ಟೋರಿನ, ಇಂಥ ಒಂದು ಫಿಲಮ್ನ Upendra ಸರ್ ಬಿಟ್ಬಿಡು, ಬೇರೆ ಎಂಥ ಎಂಥ ದೊಡ್ಡ ಡೈರೆಕ್ಟರ್ಗೂ ಹೇಳಕ್ ಸಾಧ್ಯನೇ ಇಲ್ಲ ಈ ಕಥೆಯನ್ನು. ಇನ್ನೊಂದು, ಈ ಫಿಲಮ್ ನೀವು ನೋಡಬೇಕು ಅಂತ ಫಿಕ್ಸ್ ಆದ್ರೆ ಸಂಡೇ ಬರ್ತೀರಂದ್ರೆ ಫ್ರೈಡೇ ಫಿಕ್ಸ್ ಆಗಿ, ಮೂರು ದಿನ ಫಿಕ್ಸ್ ಆಗಿ, ಮೆಂಟಲಿ ಫಿಸಿಕಲಿ ಆಮೇಲೆ ಎಲ್ಲದರಲ್ಲೂ ಫಿಕ್ಸ್ ಆಗ್ಬಿಟ್ಟು you I ನೋಡಕ್ ಬರ್ತೀನಿ ಅಂತ ಹೇಳಿ ಆಮೇಲೆ ಬನ್ನಿ. ಆಮೇಲೆ ಫಿಲಮ್ ಮುಗಿದ ಮೇಲೆ ಸತ್ಯ ಸುಳ್ಳಿಗಿರುವ ವ್ಯತ್ಯಾಸನ ತಿಳಿರಿ, ಪೊಲಿಟಿಕ್ಸ್ಗೂ ರಿಯಲ್ ಸತ್ಯಕ್ಕಿರೋ ಒಂದು ವ್ಯತ್ಯಾಸನ ತಿಳಿರಿ. ಆಮೇಲೆ ನಿಮನ್ಸ್ಗೆ ಹೋಗಿ ಬನ್ನಿ, ನೀವು ಕರೆಕ್ಟ್ ಆಗಿದ್ದೀರಾ ಅಂತ ರೆಡಿಯಾಗಿ ಆಮೇಲೆ ಸಿನಿಮಾ ನೋಡೋಕೆ ಬನ್ನಿ.
ಅಂಡ್ ಎಲ್ಲರಿಗೂ ಅರ್ಥ ಆಗುತ್ತೆ ಇದು ನೀಟಾಗಿ ಅಂತ.
ಅಲ್ಲ, ನಾನು ಏನು ಹೇಳ್ತಾ ಇರೋದಂದ್ರೆ, ನೀವು ಈ ಅರ್ಥ ಆಗ್ಬೇಕು ಅಂತ ನೋಡೋದಂದ್ರೆ ಮೂರು ದಿನ ಮುಂಚೆ ರೆಡಿಯಾಗಿ ನಾನು ಯು ಐಗೆ ಹೋಗ್ತಾ ಇದ್ದೀನಿ ಅಂತ. ನೀವು ರೆಡಿ ಆಗ್ಬೇಕಂದ್ರೆ ಯು ಐಗೆ ಬೇರೆ ಯಾರ ಬಗ್ಗೆನೂ ಟೆನ್ಷನ್ ಮಾಡಬಾರ್ದು. ನಿಮ್ಮ ಮನೆಯಲ್ಲಿ ಒಂದು ದೊಡ್ಡ ರೋಗ ಇದೆ ಅಂತಂದ್ರೆ ಅದ್ರ ಬಗ್ಗೆನೂ ಯೋಚನೆ ಮಾಡಬಾರ್ದು, you I ಮಾತ್ರ ಯೋಚನೆ ಮಾಡಬೇಕು. ಅವಾಗ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ. ಒಂದು ಸಲ ಅಲ್ಲ ಹತ್ತು ಸಲ ನೋಡಿದ್ರು ಮನ್ಸಾರ ನೋಡಿದ್ರೆ ಅರ್ಥ ಆಗುತ್ತೆ. ಅದಕ್ಕೆ ಮತ್ತೆ ನಿಮ್ಮನ್ಸ್ಗೆ ಹೋಗ್ಬಿಟ್ಟು ಚೆಕ್ ಮಾಡಿ ನೀವು ಕರೆಕ್ಟ್ ಆಗಿದ್ದೀರಾ ಅಂತ. ಪರ್ಫೆಕ್ಟ್ ಆದ್ಮೇಲೆ ಮೂವಿ ನೋಡಕ್ ಬನ್ನಿ.
Upendra ಹತ್ರ ತಟ್ಟು ಹತ್ರ ಈಗ ನೀವು ಬುದ್ಧಿವಂತರ ದೊಡ್ಡ ಇದೆಯಾ?
ಹಾ? ಇಲ್ಲ, ನಾನು ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ನನ್ ಸುದೀಪ್ ಸರ್ದು ಇಪ್ಪತ್ತೈದಕ್ಕೆ ರಿಲೀಸ್ ಇದೆ. ಆದ್ರೂ ನನ್ಗೆ ಇಪ್ಪತ್ತು ದಿನ ಕಾದಿರೋ ಫಿಲಮ್ ಅಂದ್ರೆ ನಿನ್ನೆ ನೈಟ್ ವರೆಗೆ ನಿದ್ದೆ ಬಂದಿಲ್ಲ, ಯಾವಾಗ ಆಗುತ್ತೆ ಅಂತ. ಅದಕ್ಕೆ ವರ್ತು ಹಂಡ್ರೆಡ್ ಪರ್ಸೆಂಟ್ ವರ್ತ್ಫುಲ್ಲು ಇದು. Upendra ಸರ್ ಬಿಟ್ರೆ ಬೇರೆ ಯಾರಿಗೂ ಮಾಡೋಕ್ಕಾಗಲ್ಲ.
ಈ ಸಿನಿಮಾ ನೋಡಿ ನಿಮ್ಗೆ ನೀವು ನೀವೇನ್ ಪ್ರೇರಣೆ ಆದ್ರೆ?
ನಾನು ಹೇಳ್ತಾ ಇದ್ದೀನಲ್ಲ, ಇವಾಗ ಸೀದಾ ನಿಮ್ಹಾನ್ಸ್ಗೆ ಹೋಗ್ತಾ ಇದ್ದೀನಿ. ನನ್ನ ಮೈಂಡ್ ಸರಿ ಅಂತ ಇಲ್ಲ ನಾನು ಸರಿ ಇದ್ವೋ ಇಲ್ಲ ಫಿಲಮ್ ಸರಿ ಇದೆಯಾ ಅಂತ. ನಾನು ಸತ್ಯನ ಸುಳ್ಳ ಅನ್ನೋ ನನಗೆ ಮೇಲೆ ನನಗೆ ಡೌಟ್ ಬರ್ತಾ ಇದೆ.
ಮಾಡಿದ್ರೇನೆ ಗೊತ್ತಾಗೋದು. ಪ್ರಜಾಕೀಯ ಬರಲೇಬೇಕು. ಇವಾಗಿರೋ ಪೊಲಿಟಿಕಲ್ಸು ಪೊಲಿಟಿಷಿಯನ್ಸ್ನ ದಯವಿಟ್ಟು ವರದಿ ಕಳ್ಸೋದೇ ಬೆಟರ್.
ತರ ಬಂದಿದೆ. ಆ, ಇನ್ನೊಂದು ವಿಷಯ ಏನು ಅಂದ್ರೆ, ನಿಮ್ಗೆ ಮುಂದ್ಕಾಲದಲ್ಲಿ ಜಾತಿ ಅನ್ನೋ ಹೆಸರು ಇಲ್ಲ. Three not one to three not nine ಜಾತಿ ಅಂದ್ರೆ ಬೇಕು. ಸತ್ಯ ಅನ್ನೋ ಕ್ಯಾರೆಕ್ಟರು ಸುಂದರವಾದ ಪ್ರಪಂಚ ಮಾಡಬೇಕು ಅಂತ ಅವ್ರು ಕಷ್ಟಪಟ್ಟಿದಾರು. ಇವ್ರು ಹಚ್ಚಿ ಹಾಳು ಮಾಡ್ಬಿಟ್ಟೆ ಕಲಿಯುಗ. ಸೊ ಸಿನಿಮಾದಲ್ಲಿ ಓವರಾಲ್ ಸ್ಟೋರಿ ಏನು ಅಂದ್ರೆ, director elevation, there is no story. And I found two mistakes. Hyderabad నుంచి వచ్చాను, తెలుగులో అర్థం కాదని, కన్నడలో కూడా అర్థం కాలే సినిమా. ఏంది అది?
ಯಾಕೆ ಅರ್ಥ ಆಗಿಲ್ಲ?
ಉಪ್ಪಿ అది creativity, that is called creativity. Uppi creativity, that is called Uppi creativity. And already two mistakes find out చేసిన. ತಿರ್ಗಾ పైన ಅದೇ ನಂಬರ್, ಜಾತಿ ನಂಬರ್ ಇರ್ಲಿಲ್ಲ, ಅದೊಂದು ಮಿಸ್ಟೇಕು. ಆ್ಯಂಡ್ ಇನ್ನೊಂದು ಮಿಸ್ಟೇಕ್. ಬಟ್ ಓವರ್ ಆಲ್ గా ಮೂವಿ ವಾಸ್ ಗುಡ್. ಇನ್ನೊಂದ್ಸಲ ನೋಡಿದ್ರೆ ಏನಾದ್ರೂ ಅರ್ಥ ಆಗ್ಬೋದು. ಇದು ನಮ್ಮ ವಿಷಯ, ನಮ್ಮ ಅಭಿಮಾ ವಿಚಾರ, ನಮ್ಮ ವಿಚಾರ ಇದು.
ಯಾರು ಬಂದು ಈ ಸಿನಿಮಾ ನೋಡ್ಬೇಕು?
ಆ?
ಯಾರು ಬಂದು ಈ ಸಿನಿಮಾ ನೋಡ್ಬೇಕು?
ಉಪ್ಪಿ ಸಾರ್ ಕ್ರಿಯೇಟಿವಿಟಿ, ಹುಚ್ಚ ಕ್ರಿಯೇಟಿವಿಟಿಗೋಸ್ಕರ ಬರಬೇಕು.
ಹೌದಾ?
ಅದೇ ಅಷ್ಟೇ, ಅಷ್ಟೇ, ಏನಿಲ್ಲ. ಹತ್ತು ವರ್ಷದಿಂದ ಅವ್ರು ಏನು ಮಾಡಿಲ್ಲ. ಅವನಿಗೆ ಏನ್ ಮಾಡ್ತಾರೆ ಅಂತ ಇಡೀ ಕಂಟ್ರಿ ಕಾಯ್ತಾ ಇದೆ. ಸೇಮ್ ನೆಕ್ಸ್ಟ್ ರಿವ್ಯೂ ನೋಡೋಣ ನೀವು, ಅವ್ರು ಹುಚ್ಚ ಮಾಡ್ಬಿಟ್ಟೆ ಅಂತಾರೆ. ಸಿನಿಮಾದಲ್ಲಿ ಏನಿದ್ರೆ ಯಾರು ಗೊತ್ತಿಲ್ಲ, but cinema was super, cinema was super. ಈ ತರಾನೇ ಹೇಳ್ತಾರೆ ನೋಡು. ಈ ಒಂದು R G V will say that, ಈ ಒಂದು R G V will say that, ಈ ಒಂದು ನಿಮ್ಮ ಹ್ಯಾಟ್ರಿಕ್ ಸ್ಟಾರ್ ಹಾಗೆ ಹೇಳ್ಬೋದು ಅಂತ. ಹಾ.
ಒಂಬತ್ತು ವರ್ಷ ಆದ್ಮೇಲೆ.
ಎಲ್ಲೂ ಪ್ರಜಾಕೀಯ ತಗೊಂಡಿಲ್ಲ, ಎಲ್ಲ ಏಳ್ನೂರು ಸಾವಿರ ಆ ಥರ. ಸೊ ಯಾವಾಗ ಬಂದು ನಿಂತ್ಕೊಂಡು ಮಾಡ್ತೀರೋ ಒನ್ ಟರ್ಮ್ ಆಗಲ್ಲ, ಎರಡನೇ ಟರ್ಮ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಪವನ್ ಕಲ್ಯಾಣ್ ನಮಗೆ ಹೆಮ್ಮೆ ಆಗುತ್ತೆ, because ಬೇರೆ ಸ್ಟೇಟಲ್ಲೆಲ್ಲ ಜನ ಬಂದು ನಿಂತ್ಕೊಂಡು ಗೆಲ್ತಾ ಇದ್ದಾರೆ, ನಮ್ಮ ಪ್ರಾದೇಶಿಕ ಪಕ್ಷದಲ್ಲಿ ಯಾರು ಇಲ್ಲ. So I think Upendra sir ಒಬ್ರಿಗೆ ಆ ಫೇಸ್ ಇರೋದು, because ಅವ್ರು ಯಾರಿಗೂ ಹೇಟರ್ ಇಲ್ಲ. ಬಂದ್ ಮಾಡಿದ್ರೆ ಅವ್ರ ಪಕ್ಕ ಸಿ ಎಂ ಆಗ.